ನಮಃ ಪಾರ್ವತಿ ಪತಯೇ. ತ್ರಿವೇಣಿ ಸ್ನಾನ, ವೇಣು ಮಾಧವನ ವಿಶೇಷವಾಗಿರ್ತಕ್ಕಂತಹ ಅನುಷ್ಠಾನ. ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನಾ, ಸರಸ್ವತಿಯ ಅದ್ಭುತವಾದಂತಹ ಸ್ನಾನವನ್ನು ಆಚರಣೆ ಮಾಡಿರ್ತಕ್ಕಂಥ ಭಾಗ್ಯ ನಮ್ಮದಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಮೌನಿ ಅಮಾವಾಸ್ಯೆ ಆದ್ರಿಂದ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದಾವರ್ತಿ ಬರ್ತಕ್ಕಂತಹ ಅದ್ಭುತವಾದಂತಹ ಈ ಒಂದು ಮಹಾಕಾಲ ಇದು. ಈ ವಿಶೇಷವಾಗಿರ್ತಕ್ಕಂಥ ಪರ್ವಕಾಲಗಳಲ್ಲಿ ಸಾಧು ಸಂತರು ಹಾಗೆ ಅಘೋರಿ ಭಾವಗಳು, ಸಾಕಷ್ಟು ಜನ ಯತಿಗಳು ಎಲ್ಲರೂ ಸಹಿತ ಆಗಮಿಸಿ ಎಲ್ಲರೂ ಸ್ನಾನವನ್ನು ಆಚರಣೆ ಮಾಡ್ತಾರೆ. ಇವತ್ತಿನ ಆ ತೀರ್ಥೋದ್ಭವದ ಆ ವಿಶೇಷವಾಗಿರ್ತಕ್ಕಂಥ ಸುಂದರ ಕಾಲ, ಆ ತೀರ್ಥ ಜಲ ಪರಮ ಪವಿತ್ರವಾಗಿರ್ತಕ್ಕಂಥದ್ದು, ಪರಮ ಪವಿತ್ರವಾಗಿರ್ತಕ್ಕಂಥ ತೀರ್ಥ ಜಲವನ್ನ, ಆ ತೀರ್ಥ ಜಲವನ್ನು ತಂದು ಮಹರ್ಷಿ ಮಂದಿರದಲ್ಲಿ, ಸಾಲಿಗ್ರಾಮ ಕ್ಷೇತ್ರದಲ್ಲಿ ಸಾಲಿಗ್ರಾಮದ ಅಭಿಷೇಕವನ್ನು ಮಾಡಿ ಬರ್ತಕ್ಕಂಥ ಭಕ್ತರಿಗೂ ಸಹಿತ ಅವರಿಗೆ ಸ್ನಾನದ ವ್ಯವಸ್ಥೆ ಮಾಡಬೇಕು, ಎಲ್ಲರಿಗೂ ಪ್ರೋಕ್ಷಣೆ ಆಗಬೇಕು ಎಂಬತಕ್ಕಂಥ ಚಿಂತನೆಯಿಂದ ಇಲ್ಲಿಂದ ಗಂಗಾ ಜಲವನ್ನು ನಾವು ತಂದಿದ್ದೇವೆ.
ಬ್ಲೂ ಅವರು ಇನ್ನೊಬ್ರು ಕುಳ್ಳಕ್ಕೆ. ಹಾಂ ಹಾಂ, ಗುರೂಜಿ ಹಿಂದೆ ಬರೋದಲ್ಲ. ಹಾಂ ಹಾಂ, ಅವರಿಬ್ರು.
ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಓಂ ನಮಃ ಶಿವಾಯ. ಬಹಳ ವಿಶೇಷವಾಗಿ ಪ್ರಯಾಗ್ರಾಜ. ಹರ ಹರ ಮಹಾದೇವ್, ಶ್ರೀ ಶಂಕರ ಭಗವಾನ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳ ಮೌನಿ ಅಮಾವಾಸ್ಯೆಯ ಈ ಒಂದು ಶುಭ ಮುಹೂರ್ತದಲ್ಲಿ ಬೆಳಗಿನ ಜಾವದ ಬ್ರಾಹ್ಮಿ ಮುಹೂರ್ತದ ಈ ಒಂದು ಸ್ನಾನ ಇದು ನಿಜಕ್ಕೂ ಬಹಳ ಅದ್ಭುತ ಅಂತಾನೆ ಹೇಳ್ಬೋದು. ಮಹಾಕುಂಭಮೇಳದಲ್ಲಿ ಈ ಸ್ನಾನವನ್ನ ಪಡೆದಿರ್ತಕ್ಕಂಥವರೆಲ್ಲರಿಗೂ ಕೂಡ ಭಗವಂತ ಸದ್ಬುದ್ಧಿಯನ್ನ ಕೊಡ್ಲಿ, ಭಗವಂತ ಆರೋಗ್ಯ, ಐಶ್ವರ್ಯ, ಧನ, ಕನಕ, ವಸ್ತುವಾರ ಎಲ್ಲವನ್ನೂ ಕೂಡ ಕೊಟ್ಟು ಲೋಕದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲಾ ಅತಿವೃಷ್ಟಿ ಅನಾವೃಷ್ಟಿಗಳೆಲ್ಲವನ್ನೂ ಕೂಡ ದೂರ ಮಾಡಿ ಎಲ್ಲವೂ ಕೂಡ ಸಮಾಧಾನ ಚಿತ್ತವಾಗಿ ನಡ್ಕೊಂಡೋಗ್ಲಿ ಎಂಬತಕ್ಕಂಥ ಒಂದು ಪ್ರಾರ್ಥನೆಯನ್ನ ನಾನು ಕೂಡ ಭಗವಂತನಲ್ಲಿ ಸಲ್ಲಿಸ್ತೇನೆ. ನಾನಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ ಒಂದು ಸಂಕಲ್ಪವನ್ನ ಮಾಡಿದ್ವಿ. ಯಾರಿಗೆಲ್ಲ ಕುಂಭಮೇಳದ ಸ್ನಾನ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೋ ಅಂತವರಿಗೆ ತಮ್ಮ ಮನೆ ಬಾಗಿಲಿಗೆ, ಅಂತಂದ್ರೆ ನಮ್ಮೆಲ್ಲರ ಮನೆ ಯಾವ್ದಪ್ಪ ಮಹರ್ಷಿ ಮಂದಿರ, ಅಲ್ಲಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗಂಗಾ ಜಲವನ್ನ ತೆಗೆದುಕೊಂಡು ಬರ್ತೀವಿ, ಕುಂಭಮೇಳದ ಜಲವನ್ನು ತೆಗೆದುಕೊಂಡು ಬರ್ತೀವಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿದ್ವಿ. ಆ ಸಂಕಲ್ಪದ ಪೂರಕವಾಗಿ ನಾನು, ನಮ್ಮ ತಂದೆಯವರು, ನಮ್ಮ ಕುಟುಂಬಸ್ಥರು, ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಈ ಒಂದು ಜವಾಬ್ದಾರಿಯುತ ಕಾಯಕವನ್ನು ಬಹಳ ವಿಭಿನ್ನವಾಗಿ ವಿಶೇಷವಾಗಿ ಗುರುಗಳ ಸಮ್ಮುಖದಲ್ಲಿ ನಾವು ನಡೆಸಿರ್ತಕ್ಕಂಥದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೋದು. ಬಹಳ ವಿಶೇಷವಾಗಿ ಪಲಿಮಾರು ಮಠದ ಶ್ರೀಗಳ ಆ ಒಂದು ಆಗಮನದ ಕಾಲ, ಅವರ ಪಾದರವಿಂದಗಳಿಗೆ ನಮಸ್ಕರಿಸುತ್ತಾ, ಗುರುಜಿರವರ ಪಾದರವಿಂದಗಳಿಗೆ ನಮಸ್ಕರಿಸುತ್ತಾ ನಾವು ನೀವೆಲ್ಲರೂ ಕುಂಭಮೇಳ ಸ್ನಾನವನ್ನು ಮಾಡಿರ್ತಕ್ಕಂಥದ್ದು ಇದು ನಮ್ಮ ಪೂರ್ವ ಜನ್ಮದ ಪುಣ್ಯವೇ ಸರಿ. ಹರ ಹರ ಮಹಾದೇವ, ಮಹಾದೇವ್, ಹರ ಮಹಾದೇವ್. ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಮಹರ್ಷಿ ಮಂದಿರಕ್ಕೆ ಗಂಗಾಜಲವನ್ನು ತಗೊಂಡು ಬಂದು ಬರೋ ಭಕ್ತಾದಿಗಳೆಲ್ಲರಿಗೂ ಕೂಡ ವಿತರಣೆಯನ್ನು ಮಾಡಿ ಅವರೆಲ್ಲರಿಗೂ ಕೂಡ ಕುಂಭಮೇಳದ ಸ್ನಾನದ ಒಂದು ಅನುಗ್ರಹವನ್ನು ಕಲ್ಪಿಸಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಒಳ್ಳೆದಾಗಲಿ.